ನಿನ್ನೆ 110 ಜನ ಬಂದಿದ್ರು. ಇವತ್ತು 208 ಜನ ಬಂದಿದ್ದಾರೆ. ನಾಳೆ ಸುಮಾರು ಒಂದು 300 ಜನ ಅಥವಾ 400 ಜನ ಬರುವ ನಿರೀಕ್ಷೆ ಇದೆ. ಇದು ಯಾವುದೂ ಸಹಿತ ಯಾರಿಗೂ ಇದು ಏನು ಸುಪ್ರೀಂ ಕೋರ್ಟ್ ಆದೇಶ ಇತ್ತು, ಆ ಆದೇಶ ಪ್ರಕಾರ ಇಲ್ಲಿ ನಮ್ಮ ಗೋದಿಂದ ಅನ್ನ ನೈವೇದ್ಯ ಮಾಡಿ ಅದನ್ನು ಸೇವೆ ಮಾಡ್ತಾ ಇದ್ದಾರೆ.
ನಮಃ. ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ಈ ದೇವಾಲಯದ ರೂಢಿ ಮತ್ತು ಸಂಪ್ರದಾಯದಂತೆ ಈ ಹಿಂದೆ ಮಡೆಯ ಸ್ನಾನ ನಡೆಯುತ್ತಿತ್ತು. ಆದರೆ ಆ ವಿಚಾರಕ್ಕೆ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆ ಇರುವುದರಿಂದ ಸಾರ್ವಜನಿಕ ಭಕ್ತಾದಿಗಳಿಗೆ ಸ್ವಇಚ್ಛೆಯಿಂದ ಯಾರು ಬರ್ತಾರೋ ಅವರಿಗೆ ತೊಂದರೆಗಳು ಆಗದೇ ಇರಲಿ ಅಂತ ರಾಜ್ಯ ಧಾರ್ಮಿಕ ಪರಿಷತ್ತಿನ ಸದಸ್ಯರು ಸರ್ಕಾರದಿಂದ ಆಲ್ಟರ್ನೇಟ್ ಆಗಿ ಈ ವ್ಯವಸ್ಥೆಯನ್ನ ಎಡೆ ಸ್ನಾನ ಎಂಬತಕ್ಕಂತಹ ಇದನ್ನ ಏರ್ಪಾಟು ಸುಮಾರು 10 ವರ್ಷಗಳಿಂದ ನಡೀತಾ ಇದೆ. ಈ ಎಡೆ ಸ್ನಾನ ಏನಪ್ಪ ಅಂತ ಹೇಳಿದ್ರೆ, ಆಲಯದ ಪ್ರಾಂಗಣದಲ್ಲಿ ಸುತ್ತಲೂ ಬಾಳೆ ಎಲೆಯನ್ನು ಹಾಕಿ, ಆ ನಂತರದಲ್ಲಿ ಮಡಿಯಲ್ಲಿ ಮಾಡಿರ್ತಕ್ಕಂತಹ ಪ್ರಸಾದಗಳನ್ನು ಬಡಿಸಿ, ಹಸು ಮತ್ತು ಕರುವಿನಿಂದ ಆ ಎಲ್ಲವನ್ನು ಊಟ ಮಾಡಿಸಿ. ಇದಕ್ಕೆ ಶಾಸ್ತ್ರದಲ್ಲೂ ಇದೆ, ವೈಖಾನಸ ಆಗಮಶಾಸ್ತ್ರದಲ್ಲಿ ವಾಯುವ್ಯ ಸ್ನಾನ ಅಂತ ಹೇಳ್ತೀವಿ. ಗವಾಂ ಪಾದ ಉದ್ಗತೈಹಿ ವಾಯುನೀತೈಹಿ ಪಾಂಸುಭಿಹಿ ಸ್ಪರ್ಶನಂ ವಾಯವ್ಯಂ ಅಂತ ಹೇಳ್ತಾರೆ. ನಾವು ಹಸು ಕರುಗಳನ್ನ ಮೇಯ್ಲಿಕ್ಕೆ ಬಿಡ್ತೀವಿ ಗ್ರಾಮಗಳ ಕಡೆ. ಅದೆಲ್ಲ ಆದಮೇಲೆ ಸಾಯಂಕಾಲ ಒಟ್ಟಿಗೆ ಬರುತ್ತೆ. ಆ ಬರುವಂತಹ ಆ ಸಂದರ್ಭದಲ್ಲಿ ಅದರ ಪಾದಗಳು ಒಂದರಿಂದ ಒಂದರಿಂದ ಹೋಗ್ತಾ ಇದ್ರೆ ಆ ಧೂಳು, ಆ ಕಣಗಳು ಮೇಲೆ ಬರುತ್ತೆ. ಗವಾಂ ಪಾದ ಉದ್ಗತೈಹಿ ವಾಯು, ಆ ಒಂದು ಕಣ ನಮ್ಮ ಮೇಲೆ ಬಿದ್ರೂ ಅಷ್ಟೇ ಪವಿತ್ರವಾಗತ್ತೆ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಆ ರೀತಿಯಿಂದ ಇಲ್ಲಿ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಹ ಯಾರು ಸ್ವ ಇಚ್ಛೆಯಿಂದ ಬಂದು ಈ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಈ ಉರುಳು ಸೇವೆ ಮಾಡಬೇಕು ಅಂತ ಬರ್ತಾರೋ ಅವರಿಗೆ ಈ ಸೇವೆಯನ್ನು, ಎಡೆ ಸ್ನಾನ ಎಂಬತಕ್ಕಂತಹ ಸೇವೆಯನ್ನು ಏರ್ಪಾಟು ಮಾಡಲಾಗಿದೆ. ಎಲ್ಲರೂ ಸ್ವ ಇಚ್ಛೆಯಿಂದ ಬಂದು ಭಕ್ತಿ ಭಾವಗಳಿಂದ ಈ ಸ್ನಾನವನ್ನು ಮಾಡಿದರೆ ಎಲ್ಲರಿಗೂ ಸಹ ಆ ಸುಬ್ರಹ್ಮಣ್ಯ ಒಳ್ಳೆಯದನ್ನು ಮಾಡಲಿ ಎಂದು ಇಲಾಖೆಯ ಪರವಾಗಿ, ಕಾರ್ಯನಿರ್ವಾಹಕ ಅಧಿಕಾರಿಗಳ ಪರವಾಗಿ, ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ವಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಒಳ್ಳೆಯದನ್ನು ಮಾಡಬೇಕು ಅಂತ ಕೋರುತ್ತೇನೆ. ಓಂ ನಮೋ ಸುಬ್ರಹ್ಮಣ್ಯಾಯ ನಮಃ.